Lok Sabha ಚುನಾವಣೆಗೆ ದಿನಗಣನೆ ಆರಂಭ ಆಗಿರುವಂತಹ ಈ ಸಂದರ್ಭದಲ್ಲಿ ಧಾರವಾಡ ಲೋಕಸಭಾ ಅಖಾಡ ರಂಗೇರಿರುವಂಥದ್ದು. ದಿಂಗಾಲೇಶ್ವರ ಶ್ರೀಗೆ ಈಗ ಕಾಂಗ್ರೆಸ್ ಟಿಕೆಟ್ಗೆ ಒತ್ತಾಯ ಕೇಳಿ ಬರ್ತಾ ಇದೆ. ಸಿಎಂ ಜೊತೆ ಚರ್ಚೆ ಮಾಡಿ ತೀರ್ಮಾನ ಮಾಡ್ತೀವಿ. ಬೆಂಗಳೂರಿನಲ್ಲಿ dcm dk Shivakumar ಅವರು ಕೊಟ್ಟಂತ ಹೇಳಿಕೆ ಇದು. ಧಾರವಾಡ ಲೋಕಸಭಾ ಅಖಾಡದಿಂದ ದಿಂಗಾಲೇಶ್ವರ ಶ್ರೀಗಳು ನಿಲ್ಲಬೇಕು ಅಂತ ಈಗಾಗಲೇ ಹೇಳಿದ್ದಾರೆ. ಪಕ್ಷೇತರ ಅಭ್ಯರ್ಥಿಯಾಗಿ ನಿಲ್ಲೋದಕ್ಕೂ ಕೂಡ ಮುಂದಾಗಿದ್ದಾರೆ. ಇದರ ನಡುವೆ ಈಗ ಕಾಂಗ್ರೆಸ್ನಿಂದ ಅವರಿಗೆ ಟಿಕೆಟ್ ಕೊಡಬೇಕು ಅನ್ನುವಂಥ ಒತ್ತಾಯ ಇದೆ. ಸಿಎಂ ಜೊತೆ ಚರ್ಚೆ ಮಾಡಿ ತೀರ್ಮಾನ ಮಾಡ್ತೀನಿ ಅಂತ ಹೇಳ್ತಾರೆ ಡಿಸಿಎಂ ಡಿಕೆಶಿ. ಟಿಕೆಟ್ ನೀಡುವ ಕುರಿತು ಸಿಎಂ ಜೊತೆ ಮಾತನಾಡಬೇಕು. ಸದ್ಯಕ್ಕೆ ನಮ್ಮ ಅಭ್ಯರ್ಥಿಗೆ ಬಿ ಫಾರಂ ಕೊಟ್ಟು ಕಳುಹಿಸಿದ್ದೇವೆ. ದಿಂಗಾಲೇಶ್ವರ ಶ್ರೀಗೆ ಟಿಕೆಟ್ ಕೊಡುತ್ತಾ ಹಾಗಾದ್ರೆ ಕಾಂಗ್ರೆಸ್? ಬದಲಾಗುತ್ತಾ ಧಾರವಾಡ ಲೋಕಸಭಾ ಅಖಾಡದ ಚಿತ್ರಣ?
ದಿಂಗಾಲೇಶ್ವರ ಶ್ರೀಗಳೇನಾದ್ರು ನಿಮ್ಮನ್ನು ಸಂಪರ್ಕ ಮಾಡಿದ್ರಾ ಸರ್?
ಇಲ್ಲ, ಭಾಳ ಜನ ನಮ್ಗೆ ಒತ್ತಡ ಇದೆ. ನಾನಿನ್ನೂ ಮುಖ್ಯಮಂತ್ರಿಗಳ ಹತ್ರ ತೀರ್ಮಾನ ಮಾಡಿಲ್ಲ. ನಾನು ರಾತ್ರಿ ಇವತ್ತು ಮಾತಾಡ್ತೇನೆ. ಸದ್ಯಕ್ಕೇನಿಲ್ಲ, ನಾನು ಬಿ ಫಾರ್ಮ್ ಅಂತೂ ನಮ್ಮ ಅಭ್ಯರ್ಥಿ ಕೊಟ್ಟು ಕಳಿಸಿದ್ದೀನಿ. ಭಾಳ ಜನ ಸ್ವಾಮಿಗಳು, ಎಲ್ಲ ಜನ, ಭಾಳ ಜನ ಸ್ವಾಮಿಗಳಂತೂ ಬೇರೆ ಸ್ವಾಮಿಗಳು ಅವ್ರು ನನ್ನ ಹತ್ರ ಮಾತಾಡಿಲ್ಲ. ರಾಜ್ಯದ ವಿವಿಧ ಮೂಲೆಯಿಂದ ಅನೇಕ ಶರಣರು ಈ ವಿಚಾರ ಮಾಡ್ತಾ ಇರ್ತಾರೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.